ಒಂದು ಸಕ್ಸಸ್ ಸಿಕ್ಕಿದಾಗ ಅದನ್ನ ಅನುಭವಿಸಿದ್ವಲ್ಲ, ಅದ್ರ ಜೊತೆ ಆ ನೋವೆಲ್ಲ ಮರ್ತೋಯ್ತು. Anand audio Mohan sir, Narayan sir, ಮತ್ತೆ ನಮ್ಮ ರವಿ ಬೆಳಗೆರೆ ಸರ್ ಅವ್ರನ್ನು ನೆನೆಸ್ಕೋಬೇಕು ಈ ಸ್ಟೇಜಲ್ಲಿ. ಅವರೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು ಆ ಸಿನಿಮಾಗೆ. ಜೊತೆಗೆ KP Srikanth. And ಒಂದು ಸಾಂಗು ಶ್ಯಾಮ್ ಬ್ರದರ್ಗೆ ಹೇಳಿದೆ, ಒಂದು ಫಾಸ್ಟ್ ಸಾಂಗ್, ನಮ್ಮ ಫಾಸ್ಟ್ ನಂಬರ್ ಬಿಡೋಣ ಅಂತ ರೇಡಿಯೋ.
ಉದಯ್, ಉದಯ್,
ಅವಾಗ ರೇಡಿಯೋ ತುಂಬಾ ಪವರ್ಫುಲ್, ಇವತ್ತಷ್ಟು ಡಿಜಿಟಲ್ ಮೀಡಿಯಾ ಇರಲಿಲ್ಲ.
ಮೈಕ್ ತಗೊಂಬಂದು ಅಲ್ಲಿ ಪೋಸ್ಟ್ ಇದೆ ನೋಡು, ಪೋಸ್ಟ್ ಕೆಳಗಡೆ ಎರಡನ್ನು ಸಿಕ್ಸ್.
ಅವ್ರೇನ್ ಮಾಡಿದ್ರು, ಒಂದು ಬೇರೆ ಸಾಂಗ್ ಬಿಟ್ರು. ನಾನು ಹೇಳಿದೆ, ಈ ಸಾಂಗ್ ಬಿಡಿ, ಇದು ಹಿಟ್ಟಾಗತ್ತೆ ಅಂದೆ. ನೀನ್ ಬ್ರಹ್ಮನ ಅಂದ್ರು.
ಸುಮ್ಮನೆ ಇಲ್ಲಿ ಎಫೆಕ್ಟ್ ಜಾಸ್ತಿ ಎಲ್ಲಾರ್ದು.
ನನ್ಗೆ ಅದು ಗೊತ್ತಿಲ್ಲ, ನನ್ ಕಿವಿ ಚೆನ್ನಾಗಿದೆ ಅಷ್ಟೇ. ಸಂಜು ಮತ್ತು ಗೀತಾ ಬಿಡಿ ಅಂದ್ರು. ಆ ಸಾಂಗ್ ಬಿಟ್ಟ ಮೇಲೆ ರೇಡಿಯೋದಲ್ಲಿ ಉದಯ ಮ್ಯೂಸಿಕಲ್ಲಿ ಆ ಸಾಂಗ್ ಪ್ಲೇ ಆದ್ಮೇಲೆ ಆ ಸಿನಿಮಾದ ಹಣೆ ಬರಹನೇ ಚೇಂಜ್ ಆಗೋಯ್ತು. ಫಸ್ಟ್ ಹಾಫ್ ಎಡಿಟ್ ಮಾಡಿ ನಾನು ಯಾವಾಗಲೂ ಎಲ್ಲ ನಾನು ಟೀಮಿಗೆ ತೋರಿಸ್ತೀನಿ. ಫಸ್ಟ್ ಹಾಫ್ ಎಲ್ಲರೂ ಎಕ್ಸ್ಟ್ರಾಡಿನರಿ ಹೊರಟೋದ್ರು. ಸೆಕೆಂಡ್ ಹಾಫ್ ತೋರಿಸ್ದೆ, ಯಾರು ಮಾತಾಡ್ಲಿಲ್ಲ, ಎಲ್ಲ ಮೆತ್ತಿಗೆ ಎಸ್ಕೇಪ್ ಆಗ್ಬಿಟ್ರು.
ಎಕೋ ಆನ್ ಮಾಡ್ಬೇಕಾ?
ನಾವು ಬೇರೆ ಸಾಲ ಸೋಲ ಮಾಡಿ ಬೀದಿ ಬೀದಿಲಿ ಬಡ್ಡಿಗೆ ತಂದು ಮಾಡಿದ್ವಿ ಪಿಕ್ಚರು.
ಕಿರಣ್.
ಏನಪ್ಪ ಮಾಡೋದು ಇವರು? ನನ್ನ ಫ್ರೆಂಡ್ಸೇ, ನಮ್ಮ ಕ್ಯಾಮ್ರಾ ಬಂದು ಸತ್ಯಾಗ್ರಹವರು, ನಮ್ಮ ಎಫೆಕ್ಟ್ಸ್ ರಾಜನ್ ಎಲ್ಲ.
ಮೇಲ್ ಹಾಕ್ತಾರೆ, ಕೆಳಗಡೆ.
ನಾನು ಎಡಿಟರ್ ಕೂತ್ಕೊಂಡೆ, ಏನ್ ಮಾಡೋದು ಅಂತ.
ಪೋಸ್ಟರ್.
ದುಡ್ಡಿದ್ಯಾ ಅಂದೆ. ಹ್ಞೂ ಅಂದ. ಹೋಗಿ ಏನೋ ಹೇಳ್ದೆ, ಕಿವಿಲ್ ತಗೋಬಾ ಅಂತ ತಂದ. ಕಾರಲ್ಲಿ ಕೂತೆ, ಬೆಳಿಗ್ಗೆ ಜಾವ ಆಯ್ತು. ಎಲ್ರು ಏನ್ ಹೇಳಿದ್ರು, ಇಲ್ಲಿ ಎಂಟರ್ಟೈನ್ಮೆಂಟ್ ಸಿಗ್ತಲ್ಲ ಸೆಕೆಂಡ್ ಹಾಫ್ ಅಂತ. ಸರಿ, ಸಂಜು ಮತ್ತು ಗೀತಾ ಸಾಂಗ್ ಮುಂಚೆ ಆ ಸಾಂಗ್ 4:30 ಫೋನ್ ಮಾಡಿದೆ ನನ್ನ ಎಡಿಟರ್ಗೆ, ಹರ್ಷ ಬಾಯಿಗೆ ಅಂತ. ಪಾಪ ಅವನು ಅಪ್ಸೆಟ್ ಆಗಿಲ್ಲ ಎಡಿಟರ್ ಇಮಿಡಿಯೇಟ್ ಆಗಿ ಬಂದ್ರು, ಈ ಸಾಂಗ್ ತಗೊಳ್ಳಲ್ಲ ಹಾಕೊಂಡೆ. ಇಂಟರ್ವಲ್ ಸಾಂಗ್ ಕ್ಲೈಮ್ಯಾಕ್ಸ್ ಹಾಕಿದ್ವಿ. ಥಿಯೇಟರ್ ನಮ್ಗೆ ಯಾರಿಗೂ ತೋರ್ಸಕ್ ಹೋಗ್ಲಿಲ್ಲ. ಇದೇ ಫೈಲ್ ಇನ್ನೂ ಹಿಟ್ ಆಗುತ್ತೆ ನಡಿ ಅಂತ. ನಾನು ಥಿಯೇಟರ್ಲಿ ಎಲ್ಲ ನಮ್ಮ ಸ್ನೇಹಿತರು ನನ್ನ ಮೈ ಬಿದ್ದಿದ್ದು. ಎಕ್ಸ್ಟ್ರಾರ್ಡಿನರಿ ಹಿಟ್ ಆಯ್ತು ಸಿನಿಮಾ. ಕೆಳಗಡೆ ಬಂದು ಪ್ರೆಸ್ ಅವ್ರಿಗೆ ಟಿಕೆಟ್ ಕೇಳ್ತಾ ಇದ್ರೆ ಹೌಸ್ಫುಲ್ ಅಂತ ಇದ್ದಾರೆ. ಎಂಟೈರ್ ಕರ್ನಾಟಕ 23 ಥಿಯೇಟರ್ಗಳಲ್ಲಿ 100 ಡೇಸ್ ಆಯ್ತು. ಸರಿಸುಮಾರು 50 ಮೇಲೆ ಥಿಯೇಟರ್ 50 ಡೇಸ್ ಆಯ್ತು. It was a very big hit for me and also to my team and also to Kittappa. And audio was blockbuster. Thank you. Anand Bhai, ನಮ್ಮ ಆಡಿಯೋ ಇದ್ದಾರೆ. Let us welcome him. Yes.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.